ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇ ಭೀಷ್ಟಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ವೇದಾಂತ ಸಾರದ ವಿಚಾರ ಸರಣಿಯಲ್ಲಿ ಸದಾನಂದರು ನಮಗೆ tatvamasi ಮಹಾವಾಕ್ಯದ ವಾಕ್ಯಾರ್ಥವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಆ ವಾಕ್ಯಾರ್ಥ ಭಾಗದಲ್ಲಿ ನಾವು ಯಾವ ರೀತಿಯಲ್ಲಿ tatvamasi ಮಹಾವಾಕ್ಯಕ್ಕೆ ಲಕ್ಷಣವನ್ನು ಹೇಳಬೇಕು ಎಂಬ ವಿವರಣೆಯನ್ನು ನೋಡ್ತಾ ಇದ್ದೇವೆ. ಲಕ್ಷಣದಲ್ಲಿ ಮೂರು ವಿಧವಾಗಿದೆ: ಜಹಲ್ಲಕ್ಷಣ, ಅಜಹಲ್ಲಕ್ಷಣ, ಜಹದ್ ಅಜಹಲ್ ಲಕ್ಷಣ ಎಂಬುದಾಗಿ. ಈ ವಿವರಣೆಯನ್ನು ಉದಾಹರಣಾ ಸಹಿತವಾಗಿ ನೋಡಿದ್ದೇವೆ. ಅಲ್ಲಿ ಗಂಗಾಯಾಂ ಘೋಷಃ ಎಂಬ ವಾಕ್ಯದಂತೆ ಜಹಲ್ ಲಕ್ಷಣವು ಸರಿಹೊಂದುವುದಿಲ್ಲ ಎಂಬುದನ್ನು ವಿವರಿಸುತ್ತಾ ಗ್ರಂಥಕಾರರು ಇಲ್ಲಿ ಸೋಯಂ ದೇವದತ್ತಃ ಎಂಬಂತಹ ಭಾಗತ್ಯಾಗ ಲಕ್ಷಣವನ್ನೇ ಅಂಗೀಕಾರ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇದನ್ನೆಲ್ಲ ನಾವು ವಿಸ್ತಾರವಾಗಿ ನೋಡಿದ್ದೇವೆ. ಒಂದು ಆಕ್ಷೇಪವಿದೆ. ಆಕ್ಷೇಪ ಏನು ಅಂದರೆ, ಗಂಗಾಯಾಂ ಘೋಷಃ ಎಂಬಂತಹ ವಾಕ್ಯದಲ್ಲಿ ಹೇಗೆ ವಾಕ್ಯಾರ್ಥವನ್ನು ನಾವು ಮಾಡುತ್ತೇವೆಯೋ ಹಾಗೆ ಜಹಲ್ಲಕ್ಷಣವನ್ನೇ tatvamasi ಎಂಬಂತಹ ಮಹಾವಾಕ್ಯದ ವಾಕ್ಯಾರ್ಥವನ್ನು ನಿರ್ಣಯ ಮಾಡಬೇಕಿದ್ರೆ ಅಂಗೀಕಾರ ಮಾಡಬೇಕು ಅಂತ ಆಕ್ಷೇಪ. ಇವತ್ತಿನ ಈ ಯಾವ ಗ್ರಂಥಾಧ್ಯಯನ ಇದೆಯೋ ಅದು ತುಂಬ ಶಾಸ್ತ್ರೀಯವಾದಂತಹ ಪ್ರಕ್ರಿಯೆಯಲ್ಲಿ ಆಳವಾಗಿದೆ. ಒಂದು ಬಾರಿ ಇದನ್ನು ಓದಿದಾಗ ಅರ್ಥ ಆಗೋದಿಲ್ಲ, ಓದಬೇಕು, ಮತ್ತೆ ಇನ್ನೊಂದು ಬಾರಿ ಕೇಳಬೇಕು, ಮತ್ತು ಪ್ರೌಢಗ್ರಂಥಗಳ ಅಧ್ಯಯನ ಮಾಡಬೇಕಿದ್ರೆ ಇಲ್ಲಿ ಹೇಳಿದಂತಹ ಅರ್ಥ ಸ್ಪಷ್ಟವಾಗುತ್ತೆ. ಆದ್ದರಿಂದ ನಾನೂ ಕೂಡ ತುಂಬ ಆಳವಾಗಿ ಈ ವಿಚಾರಗಳನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ನಮಗೆ ಮುಖ್ಯವಾಗಿ ಏನು ಬೇಕು ಅಂದರೆ, ಸೋಯಂ ದೇವದತ್ತಃ ಎಂಬಂತಹ ವಾಕ್ಯದ ಯಾವ ಲಕ್ಷಣ ಇದೆಯೋ, ಭಾಗತ್ಯಾಗ ಲಕ್ಷಣ ಇದೆಯೋ ಅಥವಾ ಜಹದ್ ಅಜಹಲ್ ಲಕ್ಷಣ ಇದೆಯೋ, ಆ ಒಂದು ಲಕ್ಷಣ tatvamasi ಮಹಾವಾಕ್ಯದ ವಾಕ್ಯಾರ್ಥವನ್ನು ಮಾಡಲಿಕ್ಕೆ ಬೇಕಾದಂತಹ ಅಂಶ. ಆ ಅಂಶವನ್ನು ಸರಿಯಾಗಿ ತಿಳ್ಕೊಳ್ಬೇಕು. ಇದು ಆಕ್ಷೇಪ ಸಮಾಧಾನಗಳು ಯಾಕಾಗಿ ಹೀಗೇ ಆಗಬೇಕು, ಯಾಕಾಗಿ ಆ ರೀತಿಯಲ್ಲಿ ಆಗಬಾರದು ಎಂಬುದನ್ನು ತಿಳಿಸ್ಕೊಡಲಿಕ್ಕಾಗಿ ಬಂದಂತಹ ಭಾಗ. ಆಕ್ಷೇಪ ಹೀಗಿದೆ. ಆಕ್ಷೇಪವನ್ನು ಮೊದಲು ಯಾರೋ ಮಾಡಿದ್ರು ಅಥವಾ ಆ ರೀತಿಯಲ್ಲಿ ಆಕ್ಷೇಪ ಬರಬಹುದು ಅಂತ ಗ್ರಂಥಕಾರರು ಆ ಆಕ್ಷೇಪವನ್ನು ಮೊದಲು ಹೇಳಿಬಿಟ್ಟು ಅದನ್ನು ನಿರಾಕರಣೆ ಮಾಡ್ತಾರೆ. ನಚ, ಯಾವತ್ತೂ ಕೂಡ ಒಂದು ಆಕ್ಷೇಪ ಆರಂಭವಾಗಬೇಕಿದ್ದರೆ ಬೇರೆ ಬೇರೆ ರೀತಿಯಲ್ಲಿ ಗ್ರಂಥಗಳಲ್ಲಿ ಕಂಡುಬರುತ್ತೆ. ಈ ನಚ ಅಂತ ಆರಂಭ ಆಗಬೇಕಿದ್ರೆ ನಚ ವಾಚ್ಯಂ ಅಂತ ಕೊನೆಯಲ್ಲಿ ಬರುತ್ತೆ. ನಚ ವಾಚ್ಯಂ ಎಂಬಂತಹ ಭಾಗವನ್ನು ಮೊದಲು ಬಿಡಬೇಕು ನಾವು. ನಚ ವಾಚ್ಯಂ ಅಂತ ಪರಿಹಾರ ಗ್ರಂಥ, ಈ ರೀತಿಯಲ್ಲಿ ಹೇಳಬಾರ್ದು. ನಚ ಹೀಗೆ, ವಾಚ್ಯಂ ಹೀಗೆ ಹೇಳಬಾರದು ಅಂತ ಹೇಳ್ತಾ ಇದ್ದಾರೆ. ಹೇಗೆ ಹೇಳಬಾರದು ಅಂದರೆ ಗ್ರಂಥ ಪಂಕ್ತಿಯನ್ನು ನೋಡಬೇಕು. ನಚ ಗಂಗಾಪದಂ ಸ್ವಾರ್ಥ ಪರಿತ್ಯಾಗೇನ ತೀರ ಪದಾರ್ಥಂ ಯಥಾ ಲಕ್ಷಯತಿ ತಥಾ ತತ್ಪದಂ ತ್ವಂ ಪದಂ ವಾ ಸ್ವಾರ್ಥ ಪರಿತ್ಯಾಗೇನ ತ್ವಂ ಪದಾರ್ಥಂ ವಾ ತತ್ಪದಾರ್ಥಂ ವಾ ಲಕ್ಷಯತು ಅತಃ ಕುತಃ ಜಹಲ್ಲಕ್ಷಣ ನ ಸಂಗಚ್ಛತೆ ಹೇಳಿ ಆಕ್ಷೇಪ. ಏಕಾಗಿ ಇಲ್ಲಿ ಜಹಲ್ಲಕ್ಷಣವು ಆಗೋದಿಲ್ಲ ಅಂತ ಆಕ್ಷೇಪವನ್ನು ಮಾಡ್ತಾ ಇದ್ದಾರೆ. ಹೇಗೆ ಮಾಡಬೇಕು ಅಂತ ಪೂರ್ವಪಕ್ಷಿ ಹೇಳ್ತಾನೆ, ಈ ರೀತಿಯಲ್ಲಿ ಮಾಡಬೇಕು ಅಂತ. ಹೇಗೆ? ಗಂಗಾಪದಂ, ಗಂಗಾಪದವನ್ನು ಬಿಟ್ಟು ಗಂಗಾ ತೀರ ಅಂತ ನಾವು ಅರ್ಥವನ್ನು ಮಾಡಿದ್ದೇವೆ. ಇದರ ವಿವರಣೆ ಮತ್ತೆ ಹೇಳೋದಿಲ್ಲ, ಹಿಂದಿನ ಗ್ರಂಥದಲ್ಲಿ ಇದನ್ನೇ ವಿವರಿಸಿದ್ದು. ಗಂಗಾಪದಂ ಸ್ವಾರ್ಥ ಪರಿತ್ಯಾಗೇನ, ಗಂಗಾ ಎಂಬಂತಹ ಪದವು ತನ್ನ ಸಂಪೂರ್ಣವಾದ ಸ್ವಾರ್ಥವನ್ನು ಬಿಟ್ಟು ತೀರ ಎಂಬಂತಹ ಅರ್ಥವನ್ನು ಹೇಗೆ ಹೇಳುತ್ತೋ ಹಾಗೆ ಸ್ವಾರ್ಥ ಪರಿತ್ಯಾಗೇನ ತೀರಾರ್ಥಂ ಯಥಾ ಲಕ್ಷಯತಿ. ಗಂಗಾ ಎಂಬ ಪದಕ್ಕೇನರ್ಥ? ಗಂಗಾ ತೀರ ಅಂತ ಅರ್ಥ. ಹಾಗೆ ತಥಾ ತತ್ಪದಂ ತ್ವಂ ಪದಂ ವಾ, ಇಲ್ಲಿ ಎರಡು ಪದಗಳಿವೆ, ತತ್ ಮತ್ತು ತ್ವಂ ಪದಗಳು. ಈ ಎರಡೂ ಪದಗಳು ಏನು ಮಾಡಬೇಕು ಅಂದರೆ ತಮ್ಮ ಸ್ವಾರ್ಥವನ್ನು ಬಿಡಬೇಕು. ಹೇಗೆ ಗಂಗಾಪದ ತನ್ನ ಸ್ವಾರ್ಥವನ್ನು ಬಿಟ್ಟು ತೀರ ಎಂಬ ಅರ್ಥವನ್ನು ಬೋಧಿಸತ್ತೋ ಹಾಗೆ ತತ್ಪದಂ ತ್ವಂಪದಂ ವಾ ಸ್ವಾರ್ಥ ಪರಿತ್ಯಾಗೇನ ತ್ವಂಪದಾರ್ಥಂ ವಾ ತತ್ಪದಾರ್ಥಂ ವಾ ಲಕ್ಷಯತು. ಇಲ್ಲಿ ಎರಡಿರೋದ್ರಿಂದ ತತ್ವಂ ಎಂಬ ಪದದಲ್ಲಿ ತತ್ ಎಂಬ ಪದವನ್ನು ನಾವು ಮುಖ್ಯವಾಗಿ ತೆಗೆದುಕೊಳ್ಬೇಕು ಅಂದರೆ ತ್ವಂಪದದ ಅರ್ಥವ ಸ್ವಾರ್ಥವನ್ನು ಬಿಡಬೇಕು. ಸ್ವಾರ್ಥ ಏನು? ತ್ವಂಪದಕ್ಕೆ ಅಲ್ಪಜ್ಞತ್ವಾದಿ ವಿಶಿಷ್ಟವಾದ ಚೈತನ್ಯ ಜೀವ ಅಂತ ಅರ್ಥ. ಜೀವ ಎಂಬ ಅರ್ಥವನ್ನು ಬಿಡಬೇಕು. ತತ್ಪದದ ಅರ್ಥವೇನು? ಈಶ್ವರ ಅಂತ. ಈಶ್ವರ ಅಂತ ಅರ್ಥವನ್ನು ತೆಗೆದುಕೊಳ್ಬೇಕು. ಯಾವುದೋ ಒಂದು ಅರ್ಥವನ್ನು ತೆಗೆದುಕೊಳ್ಬೇಕು ಅಂತ ಇಲ್ಲಿ ಹೇಳ್ತಿರೋದು. ತ್ವಂಪದಾರ್ಥಂ ವಾ ತತ್ಪದಾರ್ಥಂ ವಾ ಲಕ್ಷಯತು.
ತತ್ಪದವನ್ನು ಮುಖ್ಯವಾಗಿಟ್ಟುಕೊಂಡಾಗ ಈಶ್ವರ ಅಂತ ಲಕ್ಷಣವನ್ನು ಹೇಳಿ, ಅಥವಾ ತ್ವಂಪದವನ್ನು ನೀವು ಮುಖ್ಯವಾಗಿಟ್ಟುಕೊಂಡಾಗ ತತ್ಪದಕ್ಕೆ ಜೀವ ಎಂಬ ಅರ್ಥವನ್ನು ಹೇಳಿ ಅಂತ ಹೇಳ್ತಿದ್ದಾರೆ. ಏನು ತಾತ್ಪರ್ಯ ಅಂದರೆ ಆಕ್ಷೇಪಕ್ಕೆ ಸ್ವಾರ್ಥವನ್ನು ಬಿಡಬೇಕು ಅಂತ, ಯಾವುದೋ ಒಂದು ಪದ ಸ್ವಾರ್ಥವನ್ನು ಬಿಡಬೇಕು ಅಂತ. ಕುತಃ ಜಹಲ್ಲಕ್ಷಣ ನ ಸಂಗಚ್ಚತೆ, ಹೀಗೆ ಸ್ವಾರ್ಥವನ್ನು ಬಿಟ್ಟು ಜಹಲ್ಲಕ್ಷಣವನ್ನು ಇಲ್ಲಿ ಗಂಗಾಯಾಮ್ ಗೋಷಃ ಎಂಬಂತಹ ಉದಾಹರಣೆಯಂತೆ tatvamasi ಎಂಬಂತಹ ಮಹಾವಾಕ್ಯಕ್ಕೂ ನೀವು ಹೇಳಿ ಅಂತ ಆಕ್ಷೇಪ ಮಾಡ್ತಾ ಇದ್ದಾರೆ. ಇದಕ್ಕೆ ಸಮಾಧಾನವನ್ನು ಮುಂದಿನ ಗ್ರಂಥಭಾಗದಲ್ಲಿ ಹೇಳ್ತಾರೆ. ತತ್ರ ತೀರಪದ ಅಶ್ರವಣೇನ ತದರ್ಥಂ ಅಪ್ರತೀತೌ ಲಕ್ಷಣಯ ತತ್ಪ್ರತೀತಿ ಅಪೇಕ್ಷಾಯಾಮಪಿ ತತ್ವಂ ಪದಯೋ ಶ್ರೂಯಮಾಣತ್ವೇನ ತದರ್ಥ ಪ್ರತೀತೌ ಲಕ್ಷಣಯಾ ಪುನಃ ಅನ್ಯತರ ಪದೇನ ಅನ್ಯತರ ಪದಾರ್ಥ ಪ್ರತೀತಿ ಅಪೇಕ್ಷಾಭಾವಾತ್. ಏನು ಹೇಳ್ತಾ ಇದ್ದಾರೆ ಅಂದರೆ ಈ ಗ್ರಂಥಭಾಗದಲ್ಲಿ ಗಂಗಾಯಾಮ್ ಘೋಷಃ ಎಂಬಂತಹ ಪದದಲ್ಲಿ ತೀರ ಎಂಬ ಶಬ್ದ ಕೇಳ್ತಾ ಇಲ್ಲ, ಗಂಗಾಯಾಮ್ ಘೋಷಃ ಅಂತಿದೆ. ಆದ್ದರಿಂದ ಗಂಗಾ ಶಬ್ದಕ್ಕೆ ಸ್ವಾರ್ಥವನ್ನು ಬಿಟ್ಟು ತೀರ ಎಂಬಂತಹ ಅರ್ಥವನ್ನು ಹೇಳಬೇಕು ಎಂಬುದು ಸರಿಯಾಗಿದೆ. ಆದರೆ ಇಲ್ಲಿ ಏನಾಗಿದೆ, ತತ್ಪದವೂ ಇದೆ, ತ್ವಂಪದವೂ ಸಾಕ್ಷಾತ್ತಾಗಿ ಕಾಣ್ತಾ ಇದೆ. ಎರಡೂ ಪದ ಇದ್ದಾಗ ಒಂದು ಪದ ಬಿಡೋದು ಏಕೆ ಅಂತ ಪ್ರಶ್ನೆ. ತತ್ರ ತೀರಪದ ಅಶ್ರವಣೇನ, ತೀರಪದ ಕೇಳ್ತಾ ಇಲ್ಲದೇ ಇರೋದ್ರಿಂದ ತದರ್ಥ ಅಪ್ರತಿಪತ್ತವು, ತೀರ ಎಂಬ ಅರ್ಥ ಕೇಳ್ತಾ ಇಲ್ಲದೆ ಇರುವುದರಿಂದ ಲಕ್ಷಣೆಯ ತೀರ ಎಂಬ ಅರ್ಥವನ್ನು ಹೇಳಬೇಕು. ಇಲ್ಲಾದರೂ ತತ್ ಮತ್ತು ತ್ವಂಪದ ಎರಡೂ ಕೂಡ ಕೇಳ್ತಾ ಇದೆ ಅಂದರೆ ಎರಡೂ ಇದೆ ಅಂತ ಅರ್ಥ. ಕೇಳ್ತಾ ಇದೆ ಅಂದ್ರೇನು? ತತ್ಪದವೂ ಇದೆ, ತ್ವಂಪದವೂ ಇದೆ. ಎರಡೂ ಇದ್ದಾಗ ಅವುಗಳ ಮುಖ್ಯಾರ್ಥವನ್ನು ಬಿಟ್ಟು ಯಾವುದೋ ಒಂದರ ಅರ್ಥವನ್ನು ಮುಖ್ಯವಾಗಿ ತೆಗೆದುಕೊಳ್ಳೋದು, ಇನ್ನೊಂದು ಅರ್ಥವನ್ನು ಅಮುಖ್ಯವಾಗಿ ಹೇಳೋದು ಅಂದರೆ ಸರಿಯಾಗತ್ತಾ? ಸರಿಯಾಗೋದಿಲ್ಲ. ಆದ್ದರಿಂದ ಈ ರೀತಿಯಲ್ಲಿ ನೀವು ಸ್ವಾರ್ಥ ಪರಿತ್ಯಾಗವನ್ನು ಮಾಡಬೇಕು ಅಂತ ಹೇಳಲಿಕ್ಕಾಗೋದಿಲ್ಲ. ಮುಖ್ಯಾರ್ಥವನ್ನೇ ಹೇಳಬೇಕು. ಮುಖ್ಯಾರ್ಥವನ್ನು ಹೇಳಬೇಕು ಅಂದರೆ ಆಗ ಸ್ವಯಂ ದೇವದತ್ತ ಎಂಬಂಥ ವಾಕ್ಯದಲ್ಲಿ ಯಾವ ರೀತಿಯಲ್ಲಿ ವಾಕ್ಯಾರ್ಥ ಮಾಡಬೇಕು ಆ ರೀತಿಯಲ್ಲೇ ಹೇಳಬೇಕು ಎಂಬುದು ತಾತ್ಪರ್ಯ. ಈಗ ಎರಡನೆಯ ಲಕ್ಷಣವನ್ನು ಇಲ್ಲಿ ಸಮನ್ವಯವಾಗತ್ತೆ ಅಂತ ಆಕ್ಷೇಪ, ಅದಕ್ಕೆ ಸಮಾಧಾನ. ಎರಡನೆಯ ಲಕ್ಷಣ ಯಾವುದು? ಒಂದು ಜಹಲ್ ಲಕ್ಷಣ, ಇನ್ನೊಂದು ಅಜಹಲ್ ಲಕ್ಷಣ.
ಇದರ ವಿವರಣೆಯನ್ನು ನೋಡಿದ್ದೇವೆ. ಶೋಣೋ ಧಾವತಿ, ಕೆಂಪು ಓಡುತ್ತಿದೆ. ಕೆಂಪು ಎಂಬ ಬಣ್ಣ ಓಡಲಿಕ್ಕೆ ಸಾಧ್ಯವಲ್ಲದೆ ಇರುವುದರಿಂದ ಕೆಂಪನ್ನ ಆಶ್ರಯಿಸಿರುವಂತಹ ಕುದುರೆಯು ಓಡುತ್ತಿದೆ ಅಂತ ಲಕ್ಷಣ ಮಾಡಬೇಕು. ಅಂದರೆ ಅಜಹತ್, ಕೆಂಪನ್ನು ಬಿಡಬಾರದು, ಇನ್ನೊಂದನ್ನು ಸೇರಿಸ್ಕೊಳ್ಬೇಕು. ಕೆಂಪು ಎಂಬ ಬಣ್ಣವನ್ನ ಹೊಂದಿದಂತಹ ಪ್ರಾಣಿ ಓಡುತ್ತಿದೆ ಅಂತ ಅರ್ಥವನ್ನು ಹೇಳಬೇಕು ಅಂತ ನಾವು ನೋಡಿದ್ದೇವೆ. ಇದನ್ನು ನೆನಪಿಗೆ ತೆಗೆದುಕೊಳ್ಬೇಕು, ಮತ್ತೆ ವಿವರಣೆ ಮಾಡೋದಿಲ್ಲ. ಅತ್ರ ಶೋಣೋಧಾವತಿ ಇತಿ ವಾಕ್ಯವತ್ ಅಜಹಲ್ಲಕ್ಷಣ ಅಪಿ ನ ಸಂಭವತಿ. ಇಲ್ಲಿ ಅಂದರೆ tatvamasi ಎಂಬಂತಹ ಮಹಾವಾಕ್ಯದಲ್ಲಿ ಶೋಣೋಧಾವತಿ ಎಂಬ ಯಾವ ಲಕ್ಷಣ ಇದೆಯೋ, ಯಾವ ಲಕ್ಷಣ ಅಂದರೆ ಜಹಲ್ ಲಕ್ಷಣ, ಅಜಹಲ್ ಲಕ್ಷಣ, ಅಜಹಲ್ ಲಕ್ಷಣ ಇದೆಯೋ ಅಜಹಲ್ ಲಕ್ಷಣ ಇಲ್ಲಿ ಹೊಂದೋದಿಲ್ಲ. ಏಕೆ ಹೊಂದೋದಿಲ್ಲ ಅಂತ ಹೇಳ್ತಾರೆ. ತತ್ರ ಶೋಣಗುಣ ಗಮನ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ವಿರುದ್ಧತ್ವಾತ್ ತತ್ ಅಪರಿತ್ಯಾಗೇನ ತದಾಶ್ರಯ ಅಶ್ವಾದಿ ಲಕ್ಷಣಯ ತತ್ ವಿರೋಧ ಪರಿಹಾರಾಯ ಸಂಭವಾತ್ ಅಜಹಲ್ಲಕ್ಷಣ ಸಂಭವತಿ. ಏನು ಈ ಉದ್ದ ಗ್ರಂಥ ಪಂಕ್ತಿಯ ಅರ್ಥ ಅಂದರೆ, ಅಲ್ಲಿ ಶೋಣ ಅಂದರೆ ಕೆಂಪು, ಇದು ಓಡಲಿಕ್ಕೆ ಸಾಧ್ಯವಾಗದೇ ಇರುವುದರಿಂದ ಅದರ ಅರ್ಥವನ್ನ ಮಾಡುವಂತಹ ಉದ್ದೇಶದಿಂದ ಆ ಶೋಣ ಎಂಬಂತಹ ಕೆಂಪು ಎಂಬಂತಹ ಅರ್ಥವನ್ನು ಬಿಡದೆ ಅದರ ಜೊತೆಗೆ ಅವಿರುದ್ಧವಾದಂತಹ ಶೋಣಗುಣ ವಿಶಿಷ್ಟವಾದಂತಹ ಅಶ್ವಾದಿಗಳನ್ನು ಅಂದರೆ ಒಂದು ಪ್ರಾಣಿಯನ್ನ ಇಟ್ಟುಕೊಂಡು ಲಕ್ಷಣವನ್ನು ಹೇಳಿದ್ದೇವೆ ಹೊರತು ಇಲ್ಲ ಹಾಗೆ ಹೇಳಲಿಕ್ಕಾಗೋದಿಲ್ಲ. ಅದನ್ನು ಹೇಳ್ತಾರೆ. ಅತ್ರತು ಪರೋಕ್ಷತ್ವ ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯಸ್ಯ ಏಕತ್ವಸ್ಯ ವಾ ಅರ್ಥಸ್ಯ ವಿರುದ್ಧತ್ವಾತ್ ತದಪರಿತ್ಯಾಗೇನ ತತ್ಸಂಬಂಧಿನಃ ಯಸ್ಯ ಕಸ್ಯಚಿತ್ ಅರ್ಥಸ್ಯ ಲಕ್ಷಿತತ್ವೇ ಅಪಿ ತದ್ವಿರೋಧ ಪರಿಹಾರ ಅಸಂಭವಾತ್ ಅಜಹಲ್ಲಕ್ಷಣ ನ ಸಂಭವತಿ, ನ ಸಂಭವತ್ಯೇವ ಅಂತ ಹೇಳ್ತಿದ್ದಾರೆ. ಅಜಹಲ್ಲಕ್ಷಣ ಇಲ್ಲಿ ಆಗೋದೇ ಇಲ್ಲ. ಏಕೆ ಆಗೋದಿಲ್ಲ ಅಂದರೆ ಇಲ್ಲಿ ಅತ್ರತು ಅಂದರೆ tatvamasi ಎಂಬ ಮಹಾವಾಕ್ಯದಲ್ಲಿ ತತ್ಪದದ ಅರ್ಥ ಏನು? ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ತ್ವಂಪದದ ಅರ್ಥ ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ಏಕತ್ವಸ್ಯ ವಾಕ್ಯಾರ್ಥ ವಿರುದ್ಧತ್ವಾತ್, ಈ ಎರಡನ್ನೂ ಸೇರಿಸಿಕೊಂಡು ಒಂದು ವಾಕ್ಯಾರ್ಥ ಮಾಡಬೇಕು ಅಂದ್ರೆ ಆಗೋದೇ ಇಲ್ಲ. ಏಕೆಂದರೆ ವಾಚ್ಯಾರ್ಥವನ್ನಿಟ್ಟುಕೊಂಡಾಗ ಎರಡರಲ್ಲೂ ಪರಸ್ಪರ ವಿರೋಧ ಇದೆ. ಪರೋಕ್ಷತ್ವ ಮತ್ತು ಅಪರೋಕ್ಷತ್ವದಲ್ಲಿ ಜೀವನಿಗೂ ಮತ್ತು ಈಶ್ವರನಿಗೂ ವಿರುದ್ಧಾಂಶವನ್ನು ಬಿಡದೆ ಐಕ್ಯವನ್ನು ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ವಿರುದ್ಧಾಂಶ ಇದ್ದರೆ ಅದು ಎರಡೂ ಬೇರೆ ಬೇರೆ ಅಂತ ದ್ವೈತ ಬರುತ್ತೆ. ಆ ವಿರುದ್ಧಾಂಶ ಹೋಗಬೇಕು ಅಂದರೆ ಏನು ಮಾಡಬೇಕು?
ಒಂದು ವಿರುದ್ಧವಾದ ಭಾಗವನ್ನೇ ತೆಗಿಬೇಕು ಹೊರತು ಅದನ್ನು ಸರಿ ಮಾಡಲಿಕ್ಕೆ ತತ್ ಸಂಬಂಧಿನಃ ಯಸ್ಯ ಕಸ್ಯ ಚಿತ್ ಅಂದರೆ ಸಂಬಂಧಿನಃ ಅಂದರೆ ಏನು? ಹೇಗೆ ಕೆಂಪು ಗುಣದ ಸಂಬಂಧಿಯಾದಂತಹ ಅಶ್ವ ಓಡ್ತಾ ಇದೆಯೋ ಎಂಬ ರೀತಿಯಲ್ಲಿ ಇನ್ಯಾವುದನ್ನೋ ಕಲ್ಪನೆ ಮಾಡಿ ಇದಕ್ಕೆ ಐಕ್ಯವನ್ನು ಹೇಳ್ತೇವೆ ಅಂದರೆ ಆಗೋದೇ ಇಲ್ಲ. ಏಕೆಂದರೆ ಪರಸ್ಪರ ವಿರುದ್ಧವಾಗಿದೆ, ಕತ್ತಲೆ ಮತ್ತು ಬೆಳಕು. ಆ ರೀತಿಯಲ್ಲಿ ಪರಸ್ಪರ ವಿರುದ್ಧವಾಗಿದ್ದಾಗ ಎರಡಕ್ಕೂ ಐಕ್ಯವನ್ನು ಹೇಳಬೇಕು ಅಂದರೆ ಹೇಗಾಗತ್ತೆ? ಆಗೋದಿಲ್ಲ. ಲಕ್ಷ್ಯತತ್ವೇ ಅಪಿ ತದ್ವಿರೋಧ ಪರಿಹಾರ ಅಸಂಭವಾತ್ ಅಜಹಲ್ಲಕ್ಷಣ ನ ಸಂಭವತಿ ಅಂತ ಹೇಳ್ತಾ ಇದ್ದಾರೆ. ಈಗ ಮತ್ತೆ ಆಕ್ಷೇಪ, ಈ ಲಕ್ಷಣ ಆಗತ್ತೆ ಅಂತ ಅವ್ರು ಹೇಳ್ತಾರೆ. ಹೇಗೆ ಅಂತ ಪೂರ್ವಪಕ್ಷ ನಚ ಅದನ್ನು ಒಂದು ಕಡೆ ಇಟ್ಬಿಡಬೇಕು. ತತ್ಪದಂ ತ್ವಂ ಪದಂ ವಾ ಸ್ವಾರ್ಥ ವಿರುದ್ಧಾಂಶ ಪರಿತ್ಯಾಗೇನ ಅಂಶಾಂತರ ಸಹಿತ ತ್ವಂ ಪದಾರ್ಥ ತತ್ಪದಾರ್ಥಂ ವಾ ಲಕ್ಷಯತು ಅತಃ ಕಥಂ ಪ್ರಕಾರಾಂತರೇಣ ಭಾಗಲಕ್ಷಣ ಅಂಗೀಕರಣಂ ಇತಿ ವಾಚ್ಯಂ. ನೀವು ಭಾಗಾಂತರವನ್ನು ಬಿಡಬೇಕು ಅಂದರೆ ಈ ರೀತಿಯಲ್ಲಿ ಮಾಡಿ. ಹೇಗೆ? ತ್ವಂಪದಂ ತತ್ಪದಂ ತ್ವಂಪದಂ ವಾ ಸ್ವಾರ್ಥ ವಿರುದ್ಧಾಂಶ ಪರಿತ್ಯಾಗೇನ ಅಂಶಾಂತರ ಸಹಿತಂ ಅಂದರೆ ಅಂತತೋಗತ್ವ ವಿರುದ್ಧಾಂಶವನ್ನು ಬಿಡಬೇಕು ಅಂತ ಬಂದರೆ ಅದು ಭಾಗತ್ಯಾಗ ಲಕ್ಷಣವೇ ಆಗತ್ತೆ. ಇಲ್ಲಿ ಅವ್ರು ಹೇಳ್ತಿರೋದೇನು ಅಂದರೆ ತತ್ಪದಂ ತ್ವಂಪದಂ ವಾ ಸ್ವಾರ್ಥ ವಿರುದ್ಧಾಂಶ ಪರಿತ್ಯಾಗೇನ, ಒಂದನ್ನು ಬಿಡಬೇಕು ಅಂತ. ಅಂದರೆ ಜೀವನಿಗೆ ಸರ್ವಜ್ಞತ್ವಾದಿಗಳನ್ನು ಹೇಳಬೇಕು ಅಥವಾ ಈಶ್ವರನಿಗೆ ಕಿಂಚಿಜ್ಞತ್ವಾದಿಯನ್ನು ಹೇಳಬೇಕು. ಎರಡರಲ್ಲಿ ಒಂದರ ಸ್ವಾರ್ಥವನ್ನು ಬಿಡಬೇಕು, ಒಂದನ್ನು ಮಾತ್ರ ಇಟ್ಟುಕೊಂಡ್ರೆ ಸರಿ ಹೋಗುತ್ತಲ್ವಾ ಅಂತ ಅವ್ರು ಹೇಳೋದು. ಬಿಡಬೇಕಲ್ವಾ, ಎರಡನ್ನೂ ಬಿಡೋದು ಬೇಡ, ನೀವು ಒಂದನ್ನು ಬಿಡಿ ಅಂತ. ಹೇಗೆ? ತ್ವಂಪದವನ್ನು ತೆಗೆದುಕೊಂಡು ನೀವು ವ್ಯಾಖ್ಯಾನವನ್ನು ಮಾಡಬೇಕು ಅಂದರೆ ತ್ವಂಪದಕ್ಕೆ ಆ ತತ್ಪದದ ಅರ್ಥವನ್ನು ಹೇಳಬೇಕು ಅಂದರೆ ಪರೋಕ್ಷತ್ವಾದಿಯನ್ನು ಬಿಡಬೇಕು, ಅಪರೋಕ್ಷತ್ವಾದಿಯನ್ನು ಹೇಳಬೇಕು. ಅಂದರೆ ಈಶ್ವರನ ಮುಖ್ಯಾರ್ಥವನ್ನು ಬಿಡಬೇಕು, ಜೀವನ ಮುಖ್ಯಾರ್ಥವನ್ನು ತೆಗೆದುಕೊಳ್ಬೇಕು. ಅಥವಾ ತತ್ಪದಕ್ಕೆ ಮುಖ್ಯಾರ್ಥವನ್ನು ಹೇಳ್ತೀರಾ ಅಂದರೆ ಜೀವನ ಮುಖ್ಯಾರ್ಥವನ್ನು ಬಿಡಬೇಕು, ಅಂದರೆ ಅಪರೋಕ್ಷತ್ವಾದಿಯನ್ನು ಬಿಡಬೇಕು, ಪರೋಕ್ಷತ್ವಾದಿಯನ್ನು ಹಿಡ್ಕೊಳ್ಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂಶಾಂತರ ಸಹಿತಂ ಒಂದನ್ನು ಇಟ್ಟುಕೊಂಡು ತ್ವಂಪದ ತತ್ಪದಂ ವಾ ಲಕ್ಷಯತು ಅತಃ ಕಥಂ ಪ್ರಕಾರಾಂತರೇಣ ಭಾಗತ್ಯಾಗ ಲಕ್ಷಣ ಇತಿ ನ ಚ ವಾಚ್ಯಂ. ಭಾಗತ್ಯಾಗ ಲಕ್ಷಣವನ್ನು ನೀವು ಆಶ್ರಯಿಸೋದು ಬೇಡ, ಅಂಶಾಂತರವನ್ನು ಇಟ್ಟುಕೊಂಡು ಮಾಡಿ ಅಂತ ಹೇಳಿದರೆ ಹಾಗೆ ಆಗೋದಿಲ್ಲ. ಏಕೆ ಆಗೋದಿಲ್ಲ? ಅದನ್ನೇ ಗ್ರಂಥ ಪಂಕ್ತಿಯಲ್ಲಿ ಹೇಳ್ತಾರೆ.
ಏಕೇನ ಪದೇನ ಸ್ವಾರ್ಥಾಂಶ ಪದಾರ್ಥಾಂತರ ಉಭಯ ಲಕ್ಷಣಯ ಅಸಂಭವಾತ್ ಪದಾಂತರೇಣ ತದರ್ಥ ಪ್ರತೀತೌ ಲಕ್ಷಣಯ ಪುನಃ ತತ್ಪ್ರತೀತಿ ಅಪೇಕ್ಷಾ ಅಭಾವಾತ್. ಸಾಕ್ಷಾತ್ತಾಗಿ ವಾಚ್ಯಾರ್ಥವು ಎಲ್ಲಿ ಸರಿಯಾಗಿ ತಿಳಿತಾ ಇದೆಯೋ, ಅಂದರೆ ತತ್ಪದದ ವಾಚ್ಯಾರ್ಥ ಏನು? ಈಶ್ವರ, ಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ತ್ವಂಪದದ ವಾಚ್ಯಾರ್ಥವೇನು? ಅಪರೋಕ್ಷತ್ವಾದಿ ವಿಶಿಷ್ಟವಾದ ಚೈತನ್ಯ. ಈ ಎರಡೂ ವಾಚ್ಯಾರ್ಥವು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದ್ದಾಗ ಏಕೇನ ಪದೇನ ಸ್ವಾರ್ಥಾಂಶ ಪದಾರ್ಥಾಂತರ ಉಭಯ ಲಕ್ಷಣ ಅಸಂಭವಾತ್. ಒಂದು ಪದದ ವಾಚ್ಯಾರ್ಥವನ್ನು ತೆಗೆದುಕೊಳ್ಬೇಕು, ಇನ್ನೊಂದರ ಲಕ್ಷಣವನ್ನು ತೆಗೆದುಕೊಳ್ಬೇಕು ಅಂತ ನೀವು ಹೇಳ್ತಾ ಇರೋದಲ್ವಾ? ಹಾಗೆ ಮಾಡಲಿಕ್ಕಾಗೋದಿಲ್ಲ. ಲಕ್ಷಣವನ್ನು ತೆಗೆದುಕೊಳ್ಬೇಕು ಅಂದರೆ ಎರಡರದ್ದು ಲಕ್ಷಣವನ್ನೇ ತೆಗೆದುಕೊಳ್ಬೇಕು, ಅಥವಾ ವಾಚ್ಯಾರ್ಥವನ್ನು ತೆಗೆದುಕೊಳ್ಬೇಕು ಅಂದರೆ ಎರಡರದ್ದು ವಾಚ್ಯಾರ್ಥವನ್ನೇ ತೆಗೆದುಕೊಳ್ಬೇಕು. ಒಂದರ ವಾಚ್ಯಾರ್ಥ ಒಂದರ ಲಕ್ಷ್ಯಾರ್ಥ ಅಂತ ಆಗೋದಿಲ್ಲ ಅಂತ, ಅದು ಎಲ್ಲೂ ಸಮಂಜಸವಾಗೋದಿಲ್ಲ. ಅದನ್ನು ಹೇಳ್ತಾರೆ, ಏಕೇನ ಪದೇನ ಸ್ವಾರ್ಥಾಂಶ ಪದಾರ್ಥಾಂತರ ಉಭಯ ಲಕ್ಷಣಯ ಅಸಂಭವಾತ್ ಪದಾಂತರೇಣ ತದರ್ಥ ಪ್ರತೀತೌ ಲಕ್ಷಣಯ ಪುನಃ ತತ್ಪ್ರತೀತಿ ಅಪೇಕ್ಷಾ ಅಸಂಭವಾತ್. ಒಂದು ಅರ್ಥ ಗೊತ್ತಾಗ್ತಾ ಇದ್ದಾಗ ಮತ್ತೊಂದನ್ನು ತೆಗೆದುಕೊಳ್ಳೋದು ಅದು ಗೌರವವಾಗತ್ತೆ, ಸರಿಯಾಗೋದಿಲ್ಲ. ಆದ್ದರಿಂದ ಇಲ್ಲಿ ಶೋಣೋಧಾವತಿ ಎಂಬ ವಾಕ್ಯದಂತೆ ಅಜಹಲ್ಲಕ್ಷಣವನ್ನು ತೆಗೆದುಕೊಳ್ಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ಏನು ಮಾಡ್ತೀರಾ? ಆದ್ದರಿಂದ ಸೋಯಂ ದೇವದತ್ತಃ ಎಂಬಂತಹ ವಾಕ್ಯದಲ್ಲಿ ಯಾವ ರೀತಿಯಲ್ಲಿ ಭಾಗತ್ಯಾಗ ಲಕ್ಷಣ ಇದೆಯೋ ಅದೇ ರೀತಿಯಲ್ಲಿ ಭಾಗತ್ಯಾಗ ಲಕ್ಷಣವನ್ನು ಇಟ್ಟುಕೊಂಡು tatvamasi ಎಂಬ ಮಹಾವಾಕ್ಯದ ಅರ್ಥವನ್ನು ಹೇಳಬೇಕು ಎಂಬುದು ತಾತ್ಪರ್ಯ. ಈಗ ಈ ಒಂದು tatvamasi ಮಹಾವಾಕ್ಯದ ವಾಕ್ಯಾರ್ಥದ ಉಪಸಂಹಾರವನ್ನು ಮಾಡುತ್ತಾರೆ, ಅಂದರೆ ಸಿದ್ಧಾಂತವನ್ನು ಹೇಳುತ್ತಾರೆ. ಇದು ತುಂಬ ಮುಖ್ಯ. ಈ ಭಾಗವನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಆಕ್ಷೇಪ ಮತ್ತು ಪರಿಹಾರಗಳು ಬೇಕು, ಆದರೆ ಅದರಲ್ಲೇನು ತಾತ್ಪರ್ಯ ಇಲ್ಲ. ತಾತ್ಪರ್ಯ ಇರೋದು ಎಲ್ಲಿ? ತಾತ್ಪರ್ಯ ಇರೋದು ಸೋಯಂ ದೇವದತ್ತಃ ಎಂಬಂತಹ ಮಹಾವಾಕ್ಯದಲ್ಲಿ ಹೇಗೆ ವಾಕ್ಯಾರ್ಥವನ್ನು ಮಾಡುತ್ತಾರೋ ಅದೇ ರೀತಿಯಲ್ಲಿ tatvamasi ಎಂಬಂತಹ ಮಹಾವಾಕ್ಯದಲ್ಲೂ ಕೂಡ ಭಾಗತ್ಯಾಗ ಲಕ್ಷಣವನ್ನು ಅಂಗೀಕಾರ ಮಾಡಬೇಕು ಎಂಬುದು ತಾತ್ಪರ್ಯ. ತಸ್ಮಾತ್ ಯಥಾ ಸೋಯಂ ದೇವದತ್ತಃ ಇತಿ ವಾಕ್ಯಂ ತದರ್ಥೋ ವಾ ತತ್ಕಾಲ ಏತತ್ಕಾಲ ವಿಶಿಷ್ಟ ದೇವದತ್ತ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ಅಂಶೇ ವಿರೋಧಾತ್ ವಿರುದ್ಧ ತತ್ಕಾಲ ಏತತ್ಕಾಲ ವಿಶಿಷ್ಟ ಅಂಶಂ ಪರಿತ್ಯಜ್ಯ ಅವಿರುದ್ಧಂ ದೇವದತ್ತಾಂಶ ಮಾತ್ರಂ ಲಕ್ಷಯತಿ. ತಥಾ ಈಗ ಉದಾಹರಣೆಯನ್ನು ಇನ್ನೊಮ್ಮೆ ಇದನ್ನು ನೋಡಿದ್ದೇವೆ, ಆದರೂ ಸ್ಪಷ್ಟವಾಗಿ ಅರ್ಥ ಆಗಲಿ ಅಂತ ಇನ್ನೊಮ್ಮೆ ಸರಿಯಾಗಿ ನೋಡಬೇಕು.
ತಸ್ಮಾತ್ ಆದ್ದರಿಂದ, ಆದ್ದರಿಂದ ಅಂದ್ರೇನು? ಇಲ್ಲಿ ಜಹಲ್ಲಕ್ಷಣವೂ ಆಗೋದಿಲ್ಲ, ಅಜಹಲ್ಲಕ್ಷಣವೂ ಆಗೋದಿಲ್ಲ. ಆದ್ದರಿಂದ ಜಹದ ಜಹಲ್ಲಕ್ಷಣವನ್ನೇ ತೆಗೆದುಕೊಳ್ಳಬೇಕು. ಜಹದ ಜಹಲ್ಲಕ್ಷಣಕ್ಕೆ ಮುಖ್ಯವಾದ ಒಳ್ಳೆಯ ಉದಾಹರಣೆ ಸೋಯಂ ದೇವದತ್ತಃ. ಈ ಸೋಯಂ ದೇವದತ್ತಃ ಎಂಬಂತಹ ಮಹಾವಾಕ್ಯದಲ್ಲಿ ಆ ವಾಕ್ಯದ ಅರ್ಥ ಏನಿದೆ? ತತ್ಕಾಲ ಏತತ್ಕಾಲ ವಿಶಿಷ್ಟ ದೇವದತ್ತ ಸಹ ಅಯಂ ಸಹ ಸೋಯಂ ದೇವದತ್ತಃ. ಸಹ ಎಂಬ ಶಬ್ದದಿಂದ ತತ್ಕಾಲ ವಿಶಿಷ್ಟವಾದ ದೇವದತ್ತ, ಅಯಂ ಎಂಬ ಶಬ್ದದಲ್ಲಿ ಏತತ್ಕಾಲ ವಿಶಿಷ್ಟವಾದ ದೇವದತ್ತ. ಇಲ್ಲಿ ಇವೇ ಈ ಎರಡೂ ವ್ಯಕ್ತಿಗಳಿಗೆ ಐಕ್ಯವನ್ನು ಹೇಳಬೇಕು ಅಂದರೆ ಏನು ಮಾಡಬೇಕು? ಎಲ್ಲಿ ವಿರೋಧ ಇದೆಯೋ ಆ ವಿರೋಧವನ್ನು ತೆಗಿಬೇಕು. ವಿರೋಧ ಇರೋದು ಎಲ್ಲಿ? ತತ್ಕಾಲ ಮತ್ತು ಏತತ್ಕಾಲ, ತತ್ಕಾಲ ಮತ್ತು ಏತತ್ಕಾಲ, ಆ ಕಾಲ ಮತ್ತು ಈ ಕಾಲ, ಆ ಎರಡನ್ನ ತೆಗೆದುಬಿಟ್ರೆ ಉಳಿಯೋದು ಯಾರು? ಒಬ್ಬವನಾದ ದೇವದತ್ತ. ಕಾಶಿಯಲ್ಲಿ ಕಂಡ ದೇವದತ್ತ, ಶೃಂಗಗಿರಿಯಲ್ಲಿ ಕಂಡ ದೇವದತ್ತ ಇಬ್ಬರು ಒಬ್ಬರಾಗೋದು ಯಾವಾಗ? ಆ ಕಾಶಿ ಎಂಬಂತಹ ದೇಶವನ್ನು ಅಥವಾ ಎಷ್ಟೋ ವರ್ಷಗಳ ಹಿಂದಿನ ಎಂಬಂತಹ ಕಾಲವನ್ನು ಬಿಟ್ಟಾಗ ಏನಾಗತ್ತೆ? ಈ ದೇವದತ್ತ ಒಬ್ಬನೇ ಅಂತ ಹೇಳಿದಾಗ ಆಗತ್ತೆ. ವಿರುದ್ಧ ತತ್ಕಾಲ ಏತತ್ಕಾಲ ವಿಶಿಷ್ಟ ಅಂಶ ಪರಿತ್ಯಜ್ಯ, ಅದನ್ನು ಬಿಡಬೇಕು. ಅವಿರುದ್ಧಂ ದೇವದತ್ತಂ, ಅವಿರುದ್ಧವಾದಂತಹ ಈ ದೇವದತ್ತನನ್ನು ಅಂದರೆ ಇವನ ಶರೀರವನ್ನು ಮಾತ್ರ ತೆಗೆದುಕೊಳ್ಬೇಕು. ಆಗೇನಾಗತ್ತೆ? ಇಬ್ಬರು ಬೇರೆ ಬೇರೆ ಅಲ್ಲ, ಇಬ್ಬರು ಒಬ್ಬರು ಅಂತ ಹೇಳಿದಾಗ ಆಯಿತು. ವಿರುದ್ಧಾಂಶವನ್ನು ಬಿಡೋದು. ಸಹ ಅಯಂ ಎಂಬ ಶಬ್ದದಲ್ಲಿ ಹೇಳಿರುವ ವ್ಯಕ್ತಿ ಒಬ್ಬನೇ ಅಂತ ಆಗೋದು ಯಾವಾಗ? ಸಹ ಶಬ್ದದ ವಾಚ್ಯವಾದಂತಹ ತತ್ಕಾಲವನ್ನೂ ತದ್ದೇಶವನ್ನೂ ಬಿಡೋದು, ಅಯಂ ಶಬ್ದವಾಚ್ಯವಾದ ಈ ಕಾಲವನ್ನು ಈ ದೇಶವನ್ನೂ ಬಿಡೋದು, ಬಿಟ್ಟು ಒಬ್ಬನಾದ ದೇವದತ್ತನನ್ನು ತೆಗೆದುಕೊಳ್ಳೋದು, ವಿರುದ್ಧಾಂಶವನ್ನು ಬಿಡೋದು, ಅವಿರುದ್ಧಾಂಶವನ್ನು ತೆಗೆದುಕೊಳ್ಳೋದು. ಹಾಗೇ ಮುಖ್ಯವಾಗಿ ಹೃದಯ ಭಾಗದ ಅರ್ಥ ಇದು. ಅಂದರೆ ಏನು tatvamasi ಮಹಾವಾಕ್ಯದ ಅರ್ಥವನ್ನು ಹೇಳಲಿಕ್ಕೆ ಹೊರಟಿದ್ದಾರೋ ಗ್ರಂಥಕಾರರು, ಅದರ ಉಪಸಂಹಾರ. ತಥಾ tatvamasi ವಾಕ್ಯಂ ತದರ್ಥೋ ವಾ ಪರೋಕ್ಷತ್ವ ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ ಏಕತ್ವ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ಅಂಶೇ ವಿರೋಧಾತ್ ವಿರುದ್ಧ ಪರೋಕ್ಷತ್ವ ಅಪರೋಕ್ಷತ್ವ ವಿಶಿಷ್ಟ ಅಂಶಂ ಪರಿತ್ಯಜ್ಯ ಅವಿರುದ್ಧಂ ಅಖಂಡ ಚೈತನ್ಯ ಮಾತ್ರಂ ಲಕ್ಷಯತಿ ಇತಿ.
ಇಲ್ಲಿ ಏನು ಹೇಳ್ತಾ ಇದ್ದಾರೆ? tatvamasi ವಾಕ್ಯಂ, ಆ tatvamasi ಮಹಾವಾಕ್ಯದಲ್ಲಿ ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ, ತತ್ಪದಕ್ಕೆ ಪರೋಕ್ಷತ್ವವೂ ಅರ್ಥ, ತ್ವಂ ಪದಕ್ಕೆ ಅಪರೋಕ್ಷತ್ವದ ಅರ್ಥ. ಇದನ್ನೆಲ್ಲ ಹಿಂದೆ ನೋಡಿದ್ದೇವೆ. ಪರೋಕ್ಷತ್ವ ವಿಶಿಷ್ಟವಾದ ಚೈತನ್ಯ, ಅಪರೋಕ್ಷತ್ವ ವಿಶಿಷ್ಟವಾದ ಚೈತನ್ಯ. ಒಂದು ಅಂಶ ಸಮಾನವಾಗಿದೆ, ಇನ್ನು ವಿರುದ್ಧವಾದ ಅಂಶವೂ ಇದೆ. ಯಾವುದು? ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ, ಈ ಎರಡು ಪರಸ್ಪರ ವಿರುದ್ಧವಾದ ಅಂಶಗಳು. ಚೈತನ್ಯ ಸಮಾನವಾದ ಅಂಶ. ಚೈತನ್ಯಕ್ಕೆ ಐಕ್ಯವನ್ನು ಹೇಳಬೇಕು ಅಂದರೆ ಏನು ಮಾಡಬೇಕು? ಚೈತನ್ಯಕ್ಕೆ ಐಕ್ಯವನ್ನು ಹೇಳೋದು ಉಪನಿಷತ್ತಿನ ತಾತ್ಪರ್ಯ. ಅದನ್ನು ಹೇಳಲಿಕ್ಕಾಗಿ ಉಪನಿಷತ್ತು ಹೊರಟಿದೆ. ಹಾಗಾದರೆ ವಿರುದ್ಧವಾದ ಅಂಶ ಎಲ್ಲಿದೆ? ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ ಎಂಬಂತಹ ಎರಡು ಅಂಶದಲ್ಲಿದೆ. ಆದ್ದರಿಂದ ಆ ಪರೋಕ್ಷತ್ವ ಮತ್ತು ಅಪರೋಕ್ಷತ್ವವೆಂಬಂತಹ ಅಂಶವನ್ನು ಬಿಡಬೇಕು, ಅವಿರುದ್ಧವಾದ ಚೈತನ್ಯವನ್ನು ಮಾತ್ರ ತೆಗೆದುಕೊಳ್ಬೇಕು. ಅದನ್ನೇ ಹೇಳಿದ್ದಾರೆ. ಪರೋಕ್ಷತ್ವ ಅಪರೋಕ್ಷತ್ವಾದಿ ವಿಶಿಷ್ಟ ಚೈತನ್ಯ ಏಕತ್ವ ಲಕ್ಷಣಸ್ಯ ವಾಕ್ಯಾರ್ಥಸ್ಯ ಅಂಶೇ ವಿರೋಧಾತ್. ಸ್ವಲ್ಪ ಭಾಗದಲ್ಲಿ, ಅಂಶೇ ಅಂದರೆ ಸ್ವಲ್ಪ ಭಾಗದಲ್ಲಿ ವಿರೋಧ ಇರುವುದರಿಂದ ವಿರುದ್ಧವಾದಂತಹ, ವಿರುದ್ಧಂ ವಿರುದ್ಧ ಪರೋಕ್ಷತ್ವ ಅಪರೋಕ್ಷತ್ವ ವಿಶಿಷ್ಟ ಅಂಶ ಪರಿತ್ಯಜ್ಯ, ಆ ವಿಶಿಷ್ಟವಾದಂತಹ ಪರೋಕ್ಷತ್ವವನ್ನು ಅಪರೋಕ್ಷತ್ವವನ್ನು ಬಿಟ್ಟು ಅವಿರುದ್ಧವಾದಂತಹ ಅಖಂಡವಾದಂತಹ ಚೈತನ್ಯವನ್ನು ಮಾತ್ರ ನಾವು ಇಟ್ಕೊಳ್ಬೇಕು, ಮಾತ್ರ ಲಕ್ಷಣ ಮಾಡಬೇಕು. tatvamasi ಎಂಬಂತಹ ಮಹಾವಾಕ್ಯದಲ್ಲಿ ವಿರುದ್ಧವಾದಂತಹ ವಿಶಿಷ್ಟವಾದಂತಹ ಅಂಶವನ್ನು ಬಿಡೋದು, ಅವಿರುದ್ಧವಾದಂತಹ ಅಖಂಡವಾದಂತಹ ಚೈತನ್ಯಾಂಶವನ್ನು ಇಟ್ಟುಕೊಳ್ಳೋದು. ಆಗೇನಾಗತ್ತೆ? ವಿರುದ್ಧ ಅಂಶ ಬಿಟ್ಟು ಹೋದಾಗಾಯಿತು, ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಹೇಳಿದಾಗಾಯಿತು. ಜೀವ ಮತ್ತು ಪರಮಾತ್ಮನಿಗೆ ಐಕ್ಯವನ್ನು ಹೇಳ್ತಾ ಇರೋದು ಲಕ್ಷಣವನ್ನು ಇಟ್ಟುಕೊಂಡು ಹೊರತು ವಾಚ್ಯಾರ್ಥವನ್ನು ಇಟ್ಟುಕೊಂಡು ಅಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ವೇದಾಂತದಲ್ಲಿ tatvamasi ಎಂಬುದಾಗಿ ಹೇಳಿ ಜೀವ ಮತ್ತು ಪರಮಾತ್ಮ ಎರಡೂ ಒಂದೇ ಅಂತ ಹೇಳಿದ್ದಾರೆ. ಇದು ಹೇಗೆ ಸರಿ ಹೊಂದತ್ತೆ? ಅನುಭವದಲ್ಲಿ ನಮಗೆ ನಾನು ಬೇರೆ ಪರಮಾತ್ಮ ಬೇರೆ ಎಂಬ ಅನುಭವ ಇದೆ. ಆದರೆ ನೀವು ಹೀಗೆ ಹೇಳ್ತಾ ಇದ್ದೀರಾ, ಇದು ಸರಿ ಹೊಂದೋದಿಲ್ಲ ತಾನೇ ಅಂತ ನಮಗೆ ಆಕ್ಷೇಪ ಬರುತ್ತೆ.
ಆಚಾರ್ಯರ ಶಂಕರರ ನಂತರ ಬಂದಂತಹ ಆಚಾರ್ಯರು ಕೂಡ ಇದಕ್ಕೆ ಹೀಗೆ ಅರ್ಥ ಅಲ್ಲ ಅಂತ ಅವರು ಬೇರೆ ಥರ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಆದರೆ ಅದು ಯಾವುದೂ ಸರಿಯಲ್ಲ. ಶಂಕರರು ಯಾವ ಅದ್ವೈತವನ್ನು ಹೇಳಿದ್ದಾರೋ ಅದೇ ಸರಿ. ಏಕೆ ಅಂದರೆ ಈ tatvamasi ಮಹಾವಾಕ್ಯವು ಹೊರಟಿದ್ದು ಏಕೆ? ಒಂದಾದಂತಹ ಪರಮಾತ್ಮನನ್ನು ತಿಳ್ಕೊಳ್ಬೇಕು ಅಂತ. ಛಾಂದೋಗ್ಯದಲ್ಲಿ ಏಕವಿಜ್ಞಾನೇನ ಸರ್ವವಿಜ್ಞಾನ ಎಂಬಂತಹ ಒಂದು ಪ್ರತಿಜ್ಞೆ ಇದೆ. ಆ ಪ್ರತಿಜ್ಞೆಯನ್ನೆಲ್ಲ ಹೇಳ್ತಾ ಆ ಬ್ರಹ್ಮ ಮತ್ತು ಈ ಪ್ರಪಂಚ ಹೇಗಿದೆ, ಅವರ ಸಂಬಂಧ ಹೇಗೆ ಅಂತೆಲ್ಲ ವಿವರಿಸಿ, ಈ ಜೀವ ಮತ್ತು ಪರಮಾತ್ಮನ ಸ್ವರೂಪ ಹೇಗೆ ಅಂತ ವಿವರಣೆ ಮಾಡ್ತಾ ಮಾಡ್ತಾ ಈ ಒಂದು ಏಕವಿಜ್ಞಾನೇನ ಸರ್ವವಿಜ್ಞಾನ ಪ್ರತಿಜ್ಞೆಯನ್ನೇ ಹೇಳ್ತಾ tatvamasi ಅಂತ ಹೇಳಿದ್ದಾರೆ. ಒಂದನ್ನು ಹೇಳಬೇಕು ಅಂತ ಸದ್ವಿದ್ಯಾ ಪ್ರಕರಣ ಅಂತ ಹೆಸರು ಅದರದ್ದು. ಒಂದನ್ನು ಹೇಳಬೇಕು ಎಂಬುದೇ ಆ ಒಂದು ಪ್ರಕರಣದ ಅರ್ಥ. ಹೊರಟಿದ್ದು ಒಂದನ್ನು ಹೇಳಬೇಕು ಅಂತ. ಈ tatvamasi ಎಂಬುದರಲ್ಲಿ ಎರಡನ್ನ ಹೇಳುತ್ತೆ ಅಂತ ಹೇಳಿದರೆ ಮುಖ್ಯವಾಗಿ ಹೊರಟಿದ್ದು ಒಂದು, ಹೇಳಿದ್ದು ಇನ್ನೊಂದು ಅಂತ ಆಗ್ಬಿಡತ್ತೆ. ಅದು ಆಗಬಾರದು. ಅಂದರೆ ಹೀಗೆ ಅರ್ಥ ಮಾಡಬೇಕು. ಹೀಗೆ ಅರ್ಥ ಮಾಡಬೇಕಿದ್ರೆ ವಿರುದ್ಧಾಂಶವನ್ನು ಬಿಡಬೇಕು, ಅವಿರುದ್ಧಾಂಶವನ್ನು ಇಟ್ಟುಕೊಳ್ಬೇಕು. ಆದ್ದರಿಂದ ಭಾಗತ್ಯಾಗ ಲಕ್ಷಣವನ್ನು ಇಟ್ಟುಕೊಂಡು ವ್ಯಾಖ್ಯಾನವನ್ನು ಮಾಡಿದರೆ ಯಾವ ವಿರೋಧವೂ ಇರೋದಿಲ್ಲ. ಮುಖ್ಯವಾಗಿ ಜೀವನಿಗೂ ಮತ್ತು ಪರಮಾತ್ಮನಿಗೂ ಐಕ್ಯ ಅಂತ ವೇದಾಂತದಲ್ಲಿ ಹೇಳ್ತಾ ಇರೋದಲ್ಲ, ಅಂದರೆ ವಾಚ್ಯಾರ್ಥವನ್ನು ಇಟ್ಟುಕೊಂಡು ಹೇಳ್ತಾ ಇರೋದಲ್ಲ, ಲಕ್ಷ್ಯಾರ್ಥವನ್ನು ಇಟ್ಟುಕೊಂಡು. ಅಜ್ಞಾನ ಇರಬೇಕಿದ್ರೆ ಪರೋಕ್ಷತ್ವ ಮತ್ತು ಅಪರೋಕ್ಷತ್ವವೆಂಬಂತಹ ಭಾವನೆ ನಮಗಿರೋದು ಯಾವಾಗ? ನಮ್ಮ ಅಜ್ಞಾನವಿದ್ದಾಗ. ಆತ್ಮಜ್ಞಾನವಾಗುವ ಮೊದಲು ಜೀವ ಜೀವನೇ, ಪರಮಾತ್ಮ ಪರಮಾತ್ಮನೇ, ಗುರು ಗುರುವೇ, ಶಿಷ್ಯ ಶಿಷ್ಯನೇ. ಇಲ್ಲಿ ಯಾವ ಭೇದವೂ ಇಲ್ಲ, ಯಾವ ಅಭೇದವೂ ಇಲ್ಲ, ಭೇದವೇ. ಇಲ್ಲೇನು ಸಂಶಯ ಇಲ್ಲ. ಶಂಕರರು ಹೀಗೆ ಹೇಳಿಬಿಟ್ರು, ಪರಮಾತ್ಮ ಮತ್ತು ಜೀವಾತ್ಮ ಎರಡು ಒಂದೇ ಅಂತ ಹೇಳಿದರು, ಪೂಜೆ ಮಾಡುವವನು ಪೂಜಕ ಅಂತ ಯಾವುದು ಉಳಿಯೋದಿಲ್ಲ ಅಂತೆಲ್ಲ ಎಷ್ಟೆಲ್ಲ ಆಕ್ಷೇಪ ಮಾಡಬಹುದು. ಅದನ್ನು ಸರಿಯಾಗಿ ತಿಳ್ಕೊಳ್ಳದೆ ಇರುವವರು ಆಕ್ಷೇಪ ಮಾಡ್ತಾರೆ. ನಾವು ಹೇಗೆ ತಿಳ್ಕೊಳ್ಬೇಕು ಅಂದರೆ, ಅಜ್ಞಾನ ಎಲ್ಲಿಯವರೆಗೆ ಇದೆಯೋ ಅಲ್ಲಿಯವರೆಗೆ ಜೀವನೂ ಇದ್ದಾನೆ, ಪರಮಾತ್ಮನೂ ಇದ್ದಾನೆ. ಅಜ್ಞಾನ ಹೊರಟು ಹೋದಾಗ ಯಾವ ಭಾವನೆ ಉಂಟಾಗತ್ತೋ, ಅಹಂ ಬ್ರಹ್ಮಾಸ್ಮಿ ಎಂಬ ಭಾವನೆ ಉಂಟಾಗತ್ತೋ, ಆ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಭಾವನೆ ಉಂಟಾಗೋದು ಯಾವಾಗ ಅಂದರೆ ಈ ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ ಹೊರಟು ಹೋದಾಗ. ಪರೋಕ್ಷತ್ವ ಮತ್ತು ಅಪರೋಕ್ಷತ್ವ ಹೊರಟು ಹೋಗತ್ತೆ, ನೀನು ಪರಬ್ರಹ್ಮನೇ ಅಂತ ಉಪದೇಶವನ್ನು ಮಾಡುವಂತಹ ವಾಕ್ಯ ಈ tatvamasi ಮಹಾವಾಕ್ಯ.
ಆದ್ದರಿಂದಲೇ ಇದಕ್ಕೆ ಉಪದೇಶ ವಾಕ್ಯ ಅಂತ ಕರೆದಿದ್ದಾರೆ. ಉಪದೇಶ ಮಾಡಬೇಕಿದ್ರೆ ಉಪದೇಷ್ಟ ಬೇರೆ, ಉಪದೇಶವನ್ನು ತೆಗೆದುಕೊಳ್ಳುವವನು ಬೇರೆ ಅಂತಿದ್ದಾಗ ತಾನೇ ಉಪದೇಶ ಮತ್ತು ಉಪದೇಶವನ್ನು ತೆಗೆದುಕೊಳ್ಳುವವನು ಗುರು ಮತ್ತು ಶಿಷ್ಯ ಅಂತ ಭಾವನೆ ಇದ್ದಾಗ ಮಾತ್ರ ಸಾಧ್ಯ. ಹಾಗೆ ಇರುವುದರಿಂದ tatvamasi ಅಂತ ಹೇಳಿದ್ದಾರೆ. ಇದರ ತಾತ್ಪರ್ಯ ಎಲ್ಲಿ ಬರೋದು? ಅಹಂ ಬ್ರಹ್ಮಾಸ್ಮಿ ಎಂಬ ಮಹಾವಾಕ್ಯದಲ್ಲಿ. ಆದ್ದರಿಂದ ಈ tatvamasi ಮಹಾವಾಕ್ಯಕ್ಕೆ ಲಕ್ಷಣದಲ್ಲಿ ಅಭೇದ ಹೊರತು ವಾಚ್ಯಾರ್ಥದಲ್ಲಿ ಭೇದವಿದೆ. ಯಾವಾಗ ತನ್ನ ಅಜ್ಞಾನವನ್ನು ಕಳ್ಕೊಳ್ತಾನೋ ಆಗ ಅಹಂ ಬ್ರಹ್ಮಾಸ್ಮಿ ಎಂಬಂತಹ ಅಖಂಡಾಕಾರವಾದ ಚೈತನ್ಯದ ಅನುಭವ ಆಗತ್ತೆ. ಆ ಚೈತನ್ಯದ ಅನುಭವವನ್ನು ಇಟ್ಟುಕೊಂಡು tatvamasi ಮಹಾವಾಕ್ಯಕ್ಕೆ ಅಖಂಡಾರ್ಥವನ್ನು, ಏಕಾರ್ಥವನ್ನು ಹೇಳಿದ್ದಾರೆ. ಆದ್ದರಿಂದ ಆ ಅಹಂ ಬ್ರಹ್ಮಾಸ್ಮಿ ಎಂಬ ಮಹಾವಾಕ್ಯವನ್ನು ಗ್ರಂಥಕಾರರು ಮುಂದೆ ನಮಗೆ ತಿಳಿಸ್ಕೊಡ್ತಾರೆ. ಅದನ್ನು ಮುಂದಿನ ತರಗತಿಯಲ್ಲಿ ನೋಡೋಣ ಅಂತ ಹೇಳ್ತಾ ಇಲ್ಲಿ ಈ ಒಂದು tatvamasi ಮಹಾವಾಕ್ಯದ ವಾಕ್ಯಾರ್ಥಕ್ಕೆ ಉಪಸಂಹಾರ ಮಾಡೋದು. ಅಖಂಡಂ ಸಚ್ಚಿದಾನಂದಂ ಅವಾಂಗ್ಮನಸ ಗೋಚರಂ ಆತ್ಮಾನಮಖಿಲಾಧಾರಂ ಆಶ್ರಯೇಭೀಷ್ಟ ಸಿದ್ಧಯೇ.